ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಪ್ರಸಿದ್ಧವಾದ ಕಾರ್ಯಕ್ರಮವೆಂದರೆ ಫಿಶ್ ಟ್ಯಾಂಕ್. ಈ ಫಿಶ್ ಟ್ಯಾಂಕ್ ಸಂಸ್ಥೆ ಕೇವಲ ಬಡ್ಡಿಂಗ್ ಆಂಟ್ರಪ್ರಿನರ್ಸ್ಗೆ, ಹೊಸದಾಗಿ ಬರುತ್ತಾ ಇರುವ ಸ್ಟಾರ್ಟ್ಅಪ್ ಕಂಪನೀಸ್ಗಳ ಫೌಂಡರ್ಸ್ ಮೇಲೆ ಮಾತ್ರ ಫಂಡಿಂಗ್ ಮಾಡುವ ಸಂಸ್ಥೆ. ಈಗ ಇದೇ ಫಿಶ್ ಟ್ಯಾಂಕ್ ನಮ್ಮ ಕರ್ನಾಟಕಕ್ಕೆ ಒಂದು ರೂಪಾಂತರವಾಗಿ ಮೀನು ತೊಟ್ಟಿ ಎಂಬ ಹೆಸರಿನಲ್ಲಿ ಬರುತ್ತಾ ಇರುವುದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಈ ಮೀನು ತೊಟ್ಟಿ ಕಾರ್ಯಕ್ರಮಕ್ಕೆ ಕಂಟೆಸ್ಟೆಂಟ್ ಆಗಬೇಕಂತ ಸುಮಾರು ಮೂರ್ ಸಾವಿರಕ್ಕಿಂತ ಹೆಚ್ಚು ಅಪ್ಲಿಕೇಶನ್ಸ್ ನಮ್ಮ ಬಳಿ ಬಂದಿದೆ. ಆದರೆ ಗೆಳೆಯರೇ, ನಾವು ಇದರಲ್ಲಿ ಆಯ್ಕೆ ಮಾಡಿರುವುದು ಕೇವಲ ಕೇವಲ ಹತ್ತು ಪ್ರತಿಸ್ಪರ್ಧಿಗಳನ್ನು ಮಾತ್ರ. ಈ ಮೀನು ತೊಟ್ಟಿ ಕಾರ್ಯಕ್ರಮದ ಉದ್ದೇಶವಾದರೂ ಏನು, ಹೆಂಗೆ, ಹೇಗೆ ಅನ್ನುವುದನ್ನ ನಮ್ಮ ನಿಮ್ಮೆಲ್ಲರ ಖ್ಯಾತ ಉದ್ಯಮಿ ಹಾಗೂ ಸಾಕಷ್ಟು ಸಾಮಾನ್ಯ ಜನರಿಗೆ ಹಣ ಸಹಾಯ ಮಾಡುವ ಹಣಕುಮಾರರನ್ನು ಸ್ವಾಗತಿಸೋಣ ಬನ್ನಿ.